ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಸಹಯೋಗದಿಂದ ಚಾಲಕರಿಗೆ ಆರೋಗ್ಯ ತಪಾಸಣೆ ಮತ್ತು ಹೃದಯಘಾತ ತಡೆ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಯಿತು. ಡಿಸಿ ಲತಾಕುಮಾರಿ ಅವರು ಚಾಲಕರಿಗೆ ಆರೋಗ್ಯವೇ ನಿಜವಾದ ಆಸ್ತಿ ಎಂದು ಸಲಹೆಯನ್ನ ನೀಡಿದರು.
ಬೀಳ್ತಾ ಇದೆ. ಅದರಲ್ಲೂ ಈ ಹೃದಯ ಸಂಬಂಧಿ ಕಾಯಿಲೆಗಳು ಅಂತ ಬಂದಾಗ ಒಂದು ಜೀವನ ಶೈಲಿಗೆ ನೇರವಾಗಿ ಅವು ಕಾರಣ ಆಗಿರ್ತವೆ. ಹಾಗಂತ ಹೇಳಿ ನಾನು ಎಲ್ಲ ಚಾಲಕರಲ್ಲಿ ಕೋರ್ಕೊಳ್ಳೋದು ಇಷ್ಟೇ, ಈ ಕಾರ್ಯಕ್ರಮ ನಿಮಗಾಗಿ. ನಾವೀಗೇನು ಆಯೋಜನೆ ಮಾಡಿದ್ದೇವೆ ಆ ಸಂಪೂರ್ಣ ಕಾರ್ಯಕ್ರಮದ ಒಂದು ಉಪಯೋಗವನ್ನು ನೀವು ಪಡಿಬೇಕು. ನನಗೆ ಕೆಲವರು ಹೇಳ್ತಾ ಇದ್ದರು, ಇವತ್ತು ಆ ವಾಹನ ಚಾಲಕರಿಗೆ ಆರೋಗ್ಯ ತಪಾಸಣೆ ಇದೆ, ಆದರೆ ಅವರಿಗೆ ಬರಲಿಕ್ಕೆ ಭಯ ಆಗ್ತಾ ಇದೆ, ತಪಾಸಣೆ ಮಾಡ್ಕೊಳ್ಳಿಕ್ಕೆ ಹೋಗಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಏನಕ್ಕೆ ಭಯ? ಏನಕ್ಕೂ ಇಲ್ಲ, ಏನಾದರೂ ಹೇಳ್ಬಿಟ್ರೆ, ಏನಾದರೂ ಇದ್ಬಿಟ್ರೆ ಒಂದು ಹಿಂಜರಿಕೆ. ಈಗ ಹೇಗೋ ಇದ್ದೇವೆ ಬಿಡು, ಅವ್ರೇನು ಮಾಡಲಿಕ್ಕಾಗ್ತದೆ, ಇದ್ದರೆ ನಡೆದು ಹೋಗುತ್ತೆ ಜೀವನ. ಈ ರೀತಿಯಾಗಿ ಜೀವನದ ಬಗ್ಗೆ ಒಂದು ರೀತಿಯ ಒಂದು ಒಂದು ರೀತಿಯ ತುಂಬ ಲೈಟಾಗಿ ತಗೊಳೋದು, ಜೀವನವನ್ನು ಗಂಭೀರವಾಗಿ ತಗೊಂಡೇ ಇರೋದು ಸಹ ಕಾರಣ. ನಾನು ಹೇಳೋದು ಇಷ್ಟೇ, ಜೀವನ ಹೇಗಿದ್ರೂ ನಡೀತದೆ, ಆದರೆ ಆ ಜೀವನ ಚೆನ್ನಾಗಿ ನಡಿಬೇಕು ಅಂದರೆ ನಮ್ಮ ದೇಹದ ಆರೋಗ್ಯ ತುಂಬ ಮುಖ್ಯ. ಅದೇ ರೀತಿ ಮಾನಸಿಕ ಆರೋಗ್ಯವನ್ನೂ ಸಹ. ಆರೋಗ್ಯನೇ ಇಲ್ಲದ ಜೀವನ ಏನು?
Doctor Anil Kumar, doctor Nagappa, doctor Sriranga Dange, doctor Yathish, doctor Shivakumar, Bagur Prakash, Latha, Saraswathi, Vasudevi ಇತರರು ಇದ್ದರು.